ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವ ಈ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ 2026ರ ಉಪಯೋಗವನ್ನು ಎಲ್ಲರೂ ತಗೊಳ್ರಿ. ಎಲ್ಲರೂ ತಮ್ಮ ತಮ್ಮ ವಾಹನಗಳಿಗೆ ಕಡ್ಡಾಯವಾಗಿ ವಿಮೆ ಮಾಡಿಸ್ರಿ. ಚಾಲಕರು ಚಾಲನಾ ಪತ್ರವನ್ನು ಪಡೀರಿ. ರಸ್ತೆ ಸುರಕ್ಷತೆಯ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿ, ರಸ್ತೆ ಸುರಕ್ಷತೆ ನಿಯಮಗಳನ್ನು ಪಾಲಿಸಿ ಅಪಘಾತ ಆಗೋದನ್ನು ತಪ್ಪಿಸಿ ಅಂತ ಈ ಮೂಲಕ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊತೀನಿ.
ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಸಾರಿಗೆ ಇಲಾಖೆಯಿಂದ, ಜಿಲ್ಲಾ ಆಡಳಿತ ವತಿಯಿಂದ, ಕಾನೂನು ಸೇವೆ ಪ್ರಾಧಿಕಾರ ವತಿಯಿಂದ, ಪೊಲೀಸ್ ಇಲಾಖೆಯಿಂದ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸಿಕೊಂಡು ಬರ್ತಾ ಇದೆ. ಇದು 31ನೇ ರಸ್ತೆ ಸುರಕ್ಷತಾ ಸಪ್ತಾಹ. ಈ ರಸ್ತೆ ಸುರಕ್ಷತಾ ಸಪ್ತಾಹ ಏನಂದರೆ, ಅಪಘಾತವನ್ನು ತಪ್ಪಿಸಿ ಪ್ರಾಣವನ್ನು ರಕ್ಷಣೆ ಮಾಡ್ಕೋತಕ್ಕಂಥ ಅದನ್ನು ಸಲುವಾಗಿ ಜನರಿಗೆ ಒಂದು ಅವೇರ್ನೆಸ್ ಕೊಡೋದು. ನೀವು ಸುರಕ್ಷಿತವಾಗಿದ್ದರೆ ನಾವು ಎಲ್ಲರೂ ಸುರಕ್ಷಿತ ಅನ್ನುವಂಥದ್ದನ್ನು ಜನರಿಗೆ ತಿಳಿಸ್ಕೊಡ್ಲಿಕ್ಕೆ, ರಸ್ತೆ ಸುರಕ್ಷಿತವಾಗಿದ್ದರೆ ಜೀವ ರಕ್ಷೆ ಅನ್ನುವಂಥ ಸ್ಲೋಗನ್ನೊಂದಿಗೆ ಈ ರಸ್ತೆ ಸುರಕ್ಷಾ ಸಪ್ತಾಹವನ್ನು ಪ್ರತಿ ವರ್ಷ ನಮ್ಮ ಇಲಾಖೆಯಿಂದ ಆಚರಿಸ್ಕೊಂಡು ಬರ್ತಾ ಇದೆ. ತಾವು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತು ನಮ್ಮ ನಮಸ್ಕಾರಗಳನ್ನು ಸಲ್ಲಿಸುತ್ತೇವೆ.
ಅಭಿಯಾನಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾಗಿತ್ತು. ಇವತ್ತಿನಿಂದ ಯಾರೇ ಚಾಲಕರಾಗಿರ್ಬೋದು, ಮಾಲೀಕರಾಗಬೇಕು, ರಾಜ್ಯಾದ್ಯಂತ ಇವತ್ತಿನ ನಗರದಲ್ಲಿ, ಗೋಕಾಕ್ ನಗರದಲ್ಲಿ ಏನಿರ್ತಕ್ಕಂಥ ಎಲ್ಲ ವಾಹನ ಮಾಲೀಕರು, ಚಾಲಕರು ಗಾಡಿಗಳಿಗೆ ಬೇಕಾಗಿರ್ತಕ್ಕಂಥ, ಈಗಾಗಲೇ ನಮ್ಮ ಸಾಹೇಬರು ಹೇಳಿದಂಗೆ DL, RC, insurance ಇವೆಲ್ಲ ಕಾಗದ ಪತ್ರಗಳನ್ನು ತಮ್ಮ ವಿಮೆಗೆ ಒಳಪಡಿಸಿ ಎಲ್ಲವನ್ನು ಪರಿಶೀಲಿಸಿ ರಸ್ತೆಯನ್ನು ಗಾಡಿ ಮೇಲೆ ಚಲಾಯಿಸಬೇಕು. ಶಾಲೆ ಕಾಲೇಜು ಪಕ್ಕದಲ್ಲಿ ಹೈ ಡೆಸಿಬಲ್ ಸೌಂಡ್ಗಳನ್ನು ಹಾಕಿ ನಡೆಸ್ತಕ್ಕಂಥ ಟ್ರ್ಯಾಕ್ಟರ್ ಮಾಲೀಕರು, ಟ್ರ್ಯಾಕ್ಟರ್ ಚಾಲಕರು ಕೂಡ ಈ ಒಂದು ರಸ್ತೆ ಸಪ್ತಾಹದಲ್ಲಿ ಪಾಲ್ಗೊಂಡು ತಮ್ಮ ಉಪದ್ರವ ನ್ಯೂಸೆನ್ಸ್ದಿಂದ ಶಾಲಾ ಮಕ್ಕಳಿಗೆ ಹಾನಿಯಾಗದಂತೆ ಈ ವರ್ಷದ ಕಾರ್ಯಕ್ರಮದ ಮುಖ್ಯ ಉದ್ದೇಶ ರಸ್ತೆ ಸುರಕ್ಷೆ ಶ್ರೀ ರಕ್ಷೆ ಅಂತಕ್ಕಂಥ ಅಜೆಂಡಾದೊಂದಿಗೆ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದು ಸಾರಿಗೆ ಇಲಾಖೆ ಆಗಿರಬಹುದು ಅಥವಾ ನಮ್ಮ ನ್ಯಾಯಾಲಯದ ಕಾನೂನು ಸೇವಾ ಪ್ರಾಧಿಕಾರ ಇಲಾಖೆ, ಅದರ ಜೊತೆ ನ್ಯಾಯಾಲಯದ ನ್ಯಾಯಾಧೀಶರ ಮುಖಾಂತರ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿತ್ತು. ಇದು ಸಾಧ್ಯವಾದರೆ ಎಲ್ಲ ಕಡೆ ಚಾಲನೆಯಲ್ಲಿ ಬರಬೇಕು. ಇದನ್ನು ಕಟ್ಟುನಿಟ್ಟಾಗಿ ಅನುಸರಿಸಿದ್ದೇ ಆದರೆ ಎಲ್ಲರೂ ರಸ್ತೆ ಅಪಘಾತದಿಂದ ದೂರಿರಲು ಚಾನ್ಸಸ್ ಇದೆ ಅಂತ ಹೇಳ್ತೇನೆ.
ಪ್ರೀಮಿಯಂ ಕೊಡಬೇಕು, ಎಕ್ಸ್ಟ್ರಾ ಪ್ರೀಮಿಯಂ ಎಷ್ಟು ಕೊಡಬೇಕು? ಇನ್ಮೇಟ್ಸ್ ಕಾರು ಅಥವಾ ಆಟೋ ರಿಕ್ಷಾ ಆಗಲಿ, ಟೂ ವೀಲರ್ ಹಿಂಬದಿ ಸವಾರರಿಗಾಗಲಿ ಅವ್ರದ್ದು ರಿಸ್ಕ್ ಒಳಗೊಂಡಿರ್ಬೇಕಂತಂದರೆ 50, 100, 200 ಎಕ್ಸ್ಟ್ರಾ ಪ್ರೀಮಿಯಂ ಅಷ್ಟೇ ಕೊಡಬೇಕು. ಅದಕ್ಕಿಂತ ಜಾಸ್ತಿ ಕೊಡಬೇಕಾದ ಅವಶ್ಯಕತೆಯೂ ಇಲ್ಲ. ನಾವು ಏನು ಮಾಡ್ತೀವಿ, ಎಷ್ಟು ಕಡಿಮೆ ರೇಟ್ನಾಗೆ ಯಾವ ಪಾಲಿಸಿ ಸಿಗ್ತದೆ ಆ ಪಾಲಿಸಿ ಫಸ್ಟ್ ನಾವು ತಗೋತೀವಿ. ದಯಮಾಡಿ ಅಂಥದ್ದನ್ನು ಮಾಡಬೇಡಿ. ನೀವು ಸುರಕ್ಷಿತರಾಗಿರಿ, ಮೂರನೇ ವ್ಯಕ್ತಿಗೂ ಸಹ ಸುರಕ್ಷಿತರಾಗಿರಿ.
ಪಾಲಿಸಿ ಮುಗಿಯೋಕ್ಕಿಂತ ಒಂದೆರಡು ದಿನ ಮುಂಚೆನೇ ಅದನ್ನು ರಿನ್ಯೂ ಮಾಡಿಸ್ಕೊಡ್ರಿ. ಈಗ ಒಂದು ಎರಡು ನಮ್ಮ ನ್ಯಾಯಾಲಯದಲ್ಲಿ ನಡೆದಂತಹ ಉದಾಹರಣೆಗಳನ್ನು ನಾನು ನಿಮ್ಗೆ ಹೇಳ್ತೀನಿ. ಗೂಡ್ಸ್ ವೆಹಿಕಲ್ ಎಷ್ಟು ಜನ ಇಟ್ಟಿದ್ದೀರಿ? ಗೂಡ್ಸ್ ವೆಹಿಕಲ್ ದಯಮಾಡಿ ನೀವು ನಿಮ್ಮ ವಾಹನಕ್ಕೆ ಪೂರ್ತಿಯಾದ ಇನ್ಶೂರೆನ್ಸ್ ಮಾಡಿಸಿ, ಡ್ರೈವರ್ಗಳಿಗೆ ಕ್ರಮಬದ್ಧವಾದ ಚಾಲಕವನ್ನು ಇಟ್ಕೊಳ್ರಿ. ಒಂದು ಗೂಡ್ಸ್ ವೆಹಿಕಲ್ ಆಕ್ಸಿಡೆಂಟ್ ಆಯಿತು. ಆ ಆಕ್ಸಿಡೆಂಟಲ್ಲಿ ಒಬ್ಬರದ್ದು ಡೆತ್ ಆಯ್ತು. ವೆಹಿಕಲ್ಗೆ ಇನ್ಶೂರೆನ್ಸ್ ಇದೆ, ಡ್ರೈವರ್ಗೆ DL ಇಲ್ಲ. 34,29,348 ಅವಾರ್ಡ್ ಪ್ಲಸ್ 6.